ಶ್ರಾವಣ ಮಾಸ ಅಂದರೆ ಸಾಕು, ಸಾಲು ಸಾಲು ಹಬ್ಬಗಳು ಶುರುವಾಗ್ಬಿಡುತ್ತೆ. ಇನ್ನು ಮಾರ್ಕೆಟ್ಗೆ ಹೋದ್ರಿ ಅಂದರೆ ಹಬ್ಬದ ವ್ಯಾಪಾರ ಕೂಡ ಜೋರಾಗಿರುತ್ತೆ. ಆದರೆ ಹೂವು ಹಣ್ಣುಗಳ ದರ ಏರಿಕೆಯಾಗೋದು ಗ್ಯಾರಂಟಿ. ಹಾಗಾದ್ರೆ ಹೂವು ಹಣ್ಣುಗಳ ದರ ಹೇಗಿರುತ್ತೆ, ಹಬ್ಬದ ವಾತಾವರಣ ಹೇಗಿದೆ ಮಾರ್ಕೆಟ್ನಲ್ಲಿ ನೋಡ್ಕೊಂಡ್ ಬನ್ನಿ.
ವರಮಹಾಲಕ್ಷ್ಮಿ ಹಬ್ಬದ ತಯಾರಿ ಭರ್ಜರಿ ಜೋರು. ಮಾರ್ಕೆಟ್ನಲ್ಲಿ ಹೂವು ಹಣ್ಣು ಬಲು ದುಬಾರಿ. ಶ್ರಾವಣ ಮಾಸ ಬಂತು ಅಂದ್ರೆ ಹಬ್ಬಗಳದ್ದೇ ಸಾಲು. ಆಷಾಢದಲ್ಲಿ ಡಲ್ ಇದ್ದ ಮಾರುಕಟ್ಟೆ ಶ್ರಾವಣ ಬರ್ತಿದ್ದಂತೆ ಚಿಗುರಿಕೊಳ್ತಾ ಇದೆ. ಅದರಲ್ಲೂ ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಮಾರುಕಟ್ಟೆಯಲ್ಲಿ ಖರೀದಿ ಭರಾಟೆ ಜೋರಾಗಿದೆ. ಆದರೆ ಈ ಬಾರಿಯೂ ಹೂವು ಹಣ್ಣುಗಳ ದರ ಗಗನಕ್ಕೇರಿದೆ. ಈ ಬಾರಿ ಅಧಿಕ ಮಳೆಯಿಂದಾಗಿ ಹೂಗಳು ನೆಲಕಚ್ಚಿದ್ರಿಂದ ಹೂಗಳ ದರ ಏರಿಕೆ ಕಂಡಿದೆ. ಮಾರುಕಟ್ಟೆಯಲ್ಲಿ ಎಷ್ಟಿದೆ ಹೂವಿನ ಬೆಲೆ? ಕನಕಾಂಬರ ಈ ಹಿಂದೆ ಕೆಜಿ 600 ರೂಪಾಯಿ ಇದ್ದಿತ್ತು, ಇಂದು 1200 ರೂಪಾಯಿಂದ 1500 ರೂಪಾಯಿಗೆ ಏರಿಕೆಯಾಗಿದೆ. ಮಲ್ಲಿಗೆ ಮಳ್ಳೆ ಹೂವು ಈ ಹಿಂದೆ ಕೆಜಿಗೆ 300 ರೂಪಾಯಿ ಇದ್ದಿತ್ತು, 600ರಿಂದ 800 ರೂಪಾಯಿಗೆ ಏರಿಕೆಯಾಗಿದೆ. ಕಾಕಡ ಹೂವು ಕೆಜಿಗೆ 250 ರೂಪಾಯಿ ಇದ್ದಿತ್ತು, 600ರಿಂದ 700 ರೂಪಾಯಿಗೆ ಏರಿಕೆಯಾಗಿದೆ. ಸೇವಂತಿಗೆ 250 ರೂಪಾಯಿಂದ 500 ರೂಪಾಯಿವರೆಗೆ ಏರಿಕೆಯಾಗಿದೆ. 250 ರೂಪಾಯಿ ಇದ್ದ ಗುಲಾಬಿ 400 ರೂಪಾಯಿಗೆ ಏರಿಕೆಯಾಗಿದೆ. ಹಿಂದೆ 250 ರೂಪಾಯಿಗೆ ಸಿಗ್ತಿದ್ದ ಕಣಗಲೆ 400 ರೂಪಾಯಿಗೆ ಏರಿಕೆ ಕಂಡಿದೆ. ಸುಗಂಧರಾಜ 100 ರೂಪಾಯಿ ಇದ್ದದ್ದು 200 ರೂಪಾಯಿಗೆ ಏರಿದೆ. ತಾವ್ರೆ ಹೂವು ಜೋಡಿಗೆ 100 ರೂಪಾಯಿ ಇದೆ ಹಾಗೂ ಬಾಳೆಕಂದು 80 ರೂಪಾಯಿ ಆಗಿದೆ. ಇನ್ನು ದರ ಏರಿಕೆಯಿಂದ ಜನ ಕಡಿಮೆ ಪರ್ಚೇಸ್ ಮಾಡ್ತಿದ್ದಾರೆ ಅಂತಾರೆ ವ್ಯಾಪಾರಸ್ಥರು.
ಮೇಡಮ್, ಬರೇ ಜನ ಮಾತ್ರ ಇದೆ. ಸಿಕ್ಕಾಪಟ್ಟೆ ಹೂದ ಬೆಲೆ ಆಗಿರೋದ್ರ ಕಾರಣದಿಂದ ಯಾರು ಜಾಸ್ತಿ ಹೂವುಗಳು ಪರ್ಚೇಸ್ ಮಾಡ್ತಿಲ್ಲ. ಹೂವುಗಳೆಲ್ಲ ನೋಡಿ ನೀವು ನೋಡ್ತಾ ಇರ್ಬೋದು, ಜನ ಅವರೇ, ಅದು ಹೂವುಗಳೆಲ್ಲ ಹಂಗೆ ಹಂಗೆ ಇದೆ. ಹೂವುಗಳು ಎಷ್ಟೊಂದು ವ್ಯಾಪಾರ ಏನಿಲ್ಲ. ಮಳೆ ಅದು ಇದು ಕಾರಣದಿಂದ ಏನೋ ಹೂವು ಬೆಲೆ ಎಲ್ಲ ಜಾಸ್ತಿ ಆಗಿರ್ಬೋದು, ಅದಕ್ಕೋಸ್ಕರ ಬೆಲೆಗಳು ಸಿಕ್ಕಾಪಟ್ಟೆ ಜಾಸ್ತಿ.
ಇನ್ನು ಹಬ್ಬಕ್ಕೆ ಬೇಕಾದ ವಸ್ತುಗಳ ದರ ಏರಿಕೆಯಾಗಿದ್ರೂ ಕೆಆರ್ ಮಾರ್ಕೆಟ್ ಮಾತ್ರ ಗಿಚಿಕೊಡ್ತಿದೆ. ಆದ್ರೆ ಹಬ್ಬ ಅನ್ನೋದು ಕೊಳ್ಳುವವರಿಗೆ ಒಂದು ರೀತಿ ಖುಷಿ, ಆದ್ರೆ ಮಾರುವವರಿಗೆ ಮತ್ತೊಂದು ರೀತಿ ಸಂತಸ.
ಶ್ರಾವಣ ಮಾಸದ ಮೊದಲ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬವನ್ನ ಸಂಭ್ರಮದಿಂದ ಆಚರಣೆ ಮಾಡೋದಿಕ್ಕೆ ಅಂತೇಳಿ ನಾಡಿನೆಲ್ಲೆಡೆ ಜನ ಈಗಾಗಲೇ ಕಾತರರಾಗಿದ್ದಾರೆ. ಬೆಲೆ ಏರಿಕೆ ಆದ್ರೂ ಕೂಡ ಜನ ತಮ್ಮ ಶಕ್ತಿಗೆ ಅನುಸಾರವಾಗಿ ಬೇಕಾಗಿರುವಂತಹ ಹೂ ಹಣ್ಣು ಹಂಪಲುಗಳನ್ನ ಖರೀದಿ ಮಾಡೋದ್ರಲ್ಲೂ ಕೂಡ ಬ್ಯುಸಿಯಾಗಿದ್ದಾರೆ. ಅಷ್ಟೈಶ್ವರ್ಯ ಕರುಣಿಸುವಂತಹ ಲಕ್ಷ್ಮಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನೇ ಮಾಡಲಿ. ಬೆಂಗಳೂರಿನಿಂದ ಕ್ಯಾಮರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.